Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೆಯ ಅಧ್ಯಾಯ ಆರನೆಯ ವಚನದಲ್ಲಿ, ಆದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯವಾಗಿದೆ. ಏಕೆಂದರೆ ಈ ದಿನವು ನಿನಗೆ ಬಂದಿರುವ ಆ ಕಷ್ಟವು ನಿನ್ನನ್ನು ಕುಗ್ಗಿಸಿರಬಹುದು. ಅನೇಕ ಚಿಂತೆಯಲ್ಲದೆ ನಿನ್ನಲ್ಲಿ ಅಪನಂಬಿಕೆಯು ಎತ್ತಿ ತೋರಿಸಿರಬಹುದು. ಇವತ್ತು ದೇವರ ಮೇಲೆ ಇದ್ದ ನಿನ್ನ ನಂಬಿಕೆಯು ನಾಳೆ ಲೋಕದ ಕಡೆಗೆ ಮುಖ ಮಾಡಿರಬಹುದು. ಅದಾದ್ದರಿಂದ ನೀನು ದೇವರನ್ನು ಮೆಚ್ಚಿಸುವುದು ಅಸಾಧ್ಯವಾಗಿದೆ. ಆದರೆ ನೀನು ದೇವರ ಮೇಲೆ ನಂಬಿಕೆ ಇಡುವುದಾದರೆ ಆತನ ಮಹಿಮೆಯನ್ನು ಕಾಣುವಿ. ಆತನನ್ನೇ ಆಶ್ರಯಿಸಿಕೊಳ್ಳುವುದಾದರೆ ಈ ದಿನವು ನಿನ್ನ ಕುಟುಂಬದಲ್ಲಿ ಆತನು ಮಾಡುವ ಅದ್ಭುತ ಕಾರ್ಯಗಳನ್ನು ನೀನು ನೋಡುವಿ. ಪ್ರಿಯ ಸಹೋದರರೇ, ನಿಮ್ಮ ನಂಬಿಕೆಯು ಆತನ ಮೇಲೆ ಅಪಾರವಾಗಿರಲಿ. ನಿಮ್ಮ ಮನಸ್ಸು ಆತನಲ್ಲೇ ದೃಢವಾಗಿ ನಿಲ್ಲಲಿ. ಆತನು ಮಾಡಿದ ಅದ್ಭುತ ಕಾರ್ಯಗಳನ್ನು ಒಂದನ್ನು ಮರೆಯಬೇಡಿರಿ. ಏಕೆಂದರೆ ನೀವು ಆತನನ್ನು ಬಿಟ್ಟು ಏನು ಮಾಡಲಾರಿರಿ. ಆಮೇನ್. ಹೌದು ಪ್ರಿಯ ಸಹೋದರರೇ, ಇದು ನಿಜಾನೇ. ದೇವರೇ ಹೇಳಿದ್ದಾನೆ, ನನ್ನನ್ನು ಬಿಟ್ಟು ನೀವು ಏನು ಮಾಡಲಾರಿರಿ ಎಂದು. ಆಮೇನ್. ಪ್ರಿಯ ಸಹೋದರರೇ, ನಂಬಿಕೆಯಿಂದಲೇ ಇಸ್ರಾಯೇಲರು ಕೆಂಪು ಸಮುದ್ರವನ್ನು ಒಣ ಭೂಮಿಯನ್ನು ದಾಟುವಂತೆ ದಾಟಿದರು. ನಂಬಿಕೆಯಿಂದಲೇ ಅವರು ಏಳು ದಿವಸಗಳ ತನಕ ಎರಿಕೋ ಪಟ್ಟಣದ ಗೋಡೆಗಳನ್ನು ಸುತ್ತಿದ ಮೇಲೆ ಅವು ಬಿದ್ದವು. ಆಮೇನ್. ನೀವು ಸಹ ನಂಬಿಕೆಯಿಂದಲೇ ಆತನನ್ನು ಬೇಡಿಕೊಳ್ಳಿರಿ. ಆತನು ನಿಮ್ಮ ಬೇಡಿಕೆಗಳನ್ನು ಪೂರೈಸುವನು. ನೀವು ನಂಬಿ ಆತನ ಹಿಂದೆ ಬರುವುದಾದರೆ ನಿಮ್ಮನ್ನು ಆಕಾಶದ ನಕ್ಷತ್ರಗಳನ್ನಷ್ಟಾಗಿ ಮಾಡಿ ನಿಮ್ಮನ್ನು ಉನ್ನತ ಸ್ಥಾನದಲ್ಲಿ ನಿಲ್ಲಿಸುವನು. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.